ರಾಜ್ಯ ಮಟ್ಟದ ಪತ್ರಕರ್ತರ ಕ್ರೀಡಾಕೂಟದ ಅಂಗವಾಗಿ KUNIGAL ಪಟ್ಟಣಕ್ಕೆ ಆಗಮಿಸಿದ ಕ್ರೀಡಾ ಜ್ಯೋತಿಗೆ ತಾಲೂಕು ಆಡಳಿತ ಹಾಗೂ ಪತ್ರಕರ್ತರ ಸಂಘದ ವತಿಯಿಂದ ಅದ್ದೂರಿಯಾಗಿ ಸ್ವಾಗತ ಕೋರಲಾಯಿತು. ಕ್ರೀಡಾ ಜ್ಯೋತಿಯನ್ನು ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಲಾಗಿದ್ದು, ಬಳಿಕ ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ಕಾರ್ಯಕ್ರಮ ಆಯೋಜಿಸಿದ್ದು, ಶಾಸಕ ಡಾಕ್ಟರ್ ರಂಗನಾಥ್ ಹಾಗೂ ಗಣ್ಯರು ಗಿಡಕ್ಕೆ ನೀರು ಹಾಕುವ ಮೂಲಕ ಉದ್ಘಾಟಿಸಿದರು.
ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಈ ಬಾರಿ ಕ್ರೀಡಾಕೂಟ ನಡೆಸುವ ವ್ಯವಸ್ಥೆಯನ್ನ, ಆ ಜವಾಬ್ದಾರಿಯನ್ನ ತುಮಕೂರು ಜಿಲ್ಲೆ ಕೊಟ್ವಿ. ಕಳೆದ ಬಾರಿ ಮಂಗಳೂರಿನಲ್ಲಿ ಕಡಲ ತಡಿಯಲ್ಲಿ ಮಂಗಳೂರಿನಲ್ಲಿ ಅತ್ಯದ್ಭುತವಾಗಿ ಕ್ರೀಡಾಕೂಟವನ್ನ ಅಲ್ಲಿಯ ಜಿಲ್ಲಾಡಳಿತ ಸೇರಿ ತಾಲೂಕು ಆಡಳಿತ ಸೇರಿ ಮಾಡಿಕೊಟ್ಟಿದ್ರು. ಎಷ್ಟರ ಮಟ್ಟಿಗೆ ಅಂದ್ರೆ ಅಲ್ಲಿ ಕ್ರಿಕೆಟ್ ಆಡ್ಲಿಕ್ಕೆ ನೀವು ಬಹುಶಃ ವಿರೋಧ ಪಕ್ಷದ ನಾಯಕರು, ಆಡಳಿತ ಪಕ್ಷದ ನಾಯಕರನ್ನೆಲ್ಲ ನೀವು ನೋಡ್ತಾ ಇರ್ತೀರಿ. ಎಲ್ಲರೂ ಒಬ್ಬರ ಮೇಲೆ ಏನೇನೋ ಕಾರಣಕ್ಕಾಗಿ ಆರೋಪ ಪ್ರತ್ಯಾರೋಪ ಮಾಡುವಂಥದ್ದನ್ನು. ಆದ್ರೆ ಮಂಗಳೂರಿನಲ್ಲಿ ನಡೆದಂತಹ ಒಂದು ಕ್ರೀಡಾಕೂಟದಲ್ಲಿ ಒಂದು ಕಡೆ ಯು ಟಿ ಖಾದರ್ ಸಭಾಧ್ಯಕ್ಷರು, ಮತ್ತೊಂದು ಕಡೆ ನಳಿನ್ ಕುಮಾರ್ ಕಟೀಲ್ ಅವ್ರದ್ದೊಂದು ಟೀಮ್, ಎಲ್ಲರೂ ಒಂದು ಟೀಮ್ ಆಗಿ ನಿಂತು ಪತ್ರಕರ್ತರ ಮೇಲೆ ಅವರ ಆಟವನ್ನು ಆಡಿ ಗೆದ್ದದ್ದನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟರ ಮಟ್ಟಿಗೆ ಎಲ್ಲವನ್ನು ಮರೆತು, ರಾಜಕೀಯ ರಾಗ ದ್ವೇಷವನ್ನು ಮರೆತು ಆ ಕ್ರೀಡಾಂಗಣದಲ್ಲಿ ಇಡೀ ಎಲ್ಲ ಜನಪ್ರತಿನಿಧಿಗಳು ಒಟ್ಟಾಗಿ ಅಲ್ಲಿ ಸೇರಿದ್ರು. ಅದೇ ವಾತಾವರಣವನ್ನ ಇವತ್ತು ನಾವು ತುಮಕೂರು ಜಿಲ್ಲೆಯಲ್ಲಿ ನೋಡ್ತಾ ಇದೀವಿ. ಬೆಳಿಗ್ಗೆ ನಾವು ಕ್ರೀಡಾ ಜ್ಯೋತಿಯನ್ನು ಇಡೀ ತಾಲೂಕು ಎಲ್ಲಾ ತಾಲೂಕುಗಳಲ್ಲಿ ಕ್ರೀಡಾ ಜ್ಯೋತಿ ಸಂಚಾರ ಮಾಡಬೇಕು ಅಂತೇಳಿ ನಾವೇನು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಆ ಆಯೋಜನೆ ಮಾಡುವ ಸಂದರ್ಭದಲ್ಲಿ ಅದಕ್ಕೆ ಚಾಲನೆ ಕೊಡಲಿಕ್ಕೆ ಬಂದಂಥವರು ಗೃಹ ಸಚಿವರು. ಗೃಹ ಸಚಿವರು ಮತ್ತೆ ಅವರ ಪತ್ನಿ ಇಬ್ಬರು ಕೂಡ ಬಂದಿದ್ರು, ಶಾಸಕರು ಕೂಡ ಇದ್ರು. ಅಲ್ಲಿ ಯೂಶುವಲ್ ಆಗಿ ನಾವು ಫ್ಲಾಗ್ ಹಾಸ್ಟ್ ಮಾಡ್ಲಿಕ್ಕೆ ಹೇಳಿದ್ರೆ ಅವರು ಸ್ವತಃ ಕ್ರೀಡಾ ಜ್ಯೋತಿಯನ್ನ ಹೊಂದಿರುವಂತ ಆ ವಾಹನದಲ್ಲಿ ಕುಳಿತು ಅವರೇ ಚಾಲನೆಯನ್ನ ಮಾಡುವ ಮೂಲಕ, ಅವರ ಪತ್ನಿ ಫ್ಲಾಗ್ ಹಾಸ್ಟ್ ಮಾಡಿದ್ರು, ಅವರೇ ಚಾಲನೆ ಮಾಡುವ ಮೂಲಕ ಈ ಕ್ರೀಡಾ ಜ್ಯೋತಿಯ ಯಾತ್ರೆಯನ್ನ ಇವತ್ತು ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಮೊದಲ ಯಾತ್ರೆ ಬಂದಿದ್ದು ಈ KUNIGAL ತಾಲೂಕಿಗೆ. ನನಗೆ ಬಂದ ಸಂದರ್ಭದಲ್ಲಿ ನನಗೆ ಇಲ್ಲಿಗೆ ಬರುವ ಕಾರ್ಯಕ್ರಮ ಏನಿರ್ಲಿಲ್ಲ, ಆದ್ರೂ ಕೂಡ ಇವರೆಲ್ಲರ ಒತ್ತಾಯ ಮೇರೆಗೆ ಬಂದೆ. ಬಂದಾಗ ನನ್ನ ಕಣ್ತುಂಬಿ ಬಂತು. ಅಷ್ಟರ ಮಟ್ಟಿಗೆ ಅತ್ಯದ್ಭುತವಾಗಿ ಇಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರೆ. ಈ ಆಯೋಜನೆ ಮಾಡಿ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದಂಥ ಇಡೀ ತಾಲೂಕು ಆಡಳಿತದ ಎಲ್ಲ ಅಧಿಕಾರಿಗಳಿಗೆ ಮತ್ತು ಸಂಘ ಸಂಸ್ಥೆಗಳಿಗೆ ಹಾಗೂ ಪತ್ರಕರ್ತರ ಸಂಘಕ್ಕೆ ನಿಮ್ಮ ಎಲ್ಲರ ಜೋರು ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರು ನವೆಂಬರ್ ಇಪ್ಪತ್ನಾಲ್ಕರಂದು ತುಮಕೂರು ನಗರದ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಪತ್ರಕರ್ತರ ರಾಜ್ಯ ಮಟ್ಟದ ಕ್ರೀಡಾಕೂಟ ನಡೆಯಲಿದೆ. ಸದಾ ಒತ್ತಡದಲ್ಲಿ ಕಾರ್ಯನಿರ್ವಹಿಸುವ ಪತ್ರಕರ್ತರ ಒತ್ತಡವನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ಕ್ರೀಡಾಕೂಟವನ್ನು ಆಯೋಜಿಸಲಾಗಿದೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಶಾಸಕ ಡಾಕ್ಟರ್ ರಂಗನಾಥ್, ಪುರಸಭಾ ಮುಖ್ಯ ಅಧಿಕಾರಿ, ತಾಲೂಕು ಮಟ್ಟದ ಪತ್ರಕರ್ತರು, ಆಶಾ ಕಾರ್ಯಕರ್ತರು ಸೇರಿ ಕಾಲೇಜು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಇದೇ ವೇಳೆ ಶಾಲಾ ಮಕ್ಕಳಿಗೆ ಶಾಸಕ ರಂಗನಾಥ್ ಊಟ ಬಡಿಸಿದ್ರು. ಶಿವಕುಮಾರ್, praja shakthi TV, Kunigal.